ಬಳ್ಳಾರಿಯ ಕಂಪ್ಲಿ ತಾಲೂಕಿಗೆ ಬೆಳ್ಳಂಬೆಳಗ್ಗೆ ಕರಡಿಗಳು ಎಂಟ್ರಿ ಕೊಟ್ಟಿದ್ದಾವೆ. ದೇವಸಮುದ್ರ ಗ್ರಾಮದಲ್ಲಿ ಕರಡಿ ನೋಡಿ ಜನರು ಭಯಭೀತರಾಗ್ಬಿಟ್ಟಿದ್ರು. ಸ್ಥಳೀಯರು ಬೊಬ್ಬೆ ಹೊಡೆದಿದ್ರಿಂದಾಗಿ ಕರಡಿಗಳು ಅಲ್ಲಿಂದ ಕಾಲು ಕಿತ್ತಿದ್ದಾವೆ. ಅದೃಷ್ಟವಶಾತ್ ಯಾರಿಗೂ ಕೂಡ ಹಾನಿ ಮಾಡದೆ ಕರಡಿಗಳು ಅಲ್ಲಿಂದ ತೆರಳಿದಾವೆ. ಕರಡಿಗಳನ್ನು ಸೆರೆ ಹಿಡಿಯುವಂತೆ ಅರಣ್ಯ ಇಲಾಖೆಗೆ ಗ್ರಾಮಸ್ಥರು ಒತ್ತಾಯವನ್ನ ಮಾಡಿದ್ದಾರೆ.
ಏನು ಕಟ್ಟಿಲ್ಲ ಮತ್ತೆ?
ನೋಡ್ತಾ ಇದ್ದೀವಿ, ಕರಡಿಗಳು ಬಂದಿದ್ದು ಬೆಳ್ಳಂಬೆಳಗ್ಗೆ. ಮನೆಯಿಂದ ಆಚೆ ಬಂದವರಿಗೆ ಮೊದಲು ಕಾಣಿಸಿದ್ದೆ ಕರಡಿಗಳು. ಯಾಕಂದರೆ ಅಲ್ಲಿ ಕರಡಿಗಳ ಸಂಖ್ಯೆ ಸ್ವಲ್ಪ ಜಾಸ್ತಿ ಇದೆ ಆ ಭಾಗದಲ್ಲಿ. ಕರಡಿ ಧಾಮ ಕೂಡ ಅಲ್ಲೇ ಪಕ್ಕದಲ್ಲೇ ಇದೆ. ಪದೇ ಪದೇ ಕರಡಿಗಳು ಇಲ್ಲಿ ಬರ್ತಾನೆ ಇರ್ತವೆ. ಬಟ್ ಅಲ್ಲಿ ಜನರಿಗೆ ಆತಂಕ. ಅಲ್ಲಿ ಜನ ಗುಂಪು ಗುಂಪಾಗಿದ್ದರು ಅಂಥೇಳಿ ಕೇಕೆ ಹಾಕಿ ಅವೆಲ್ಲ ಓಡಿಸಿದ್ರು. ಸಿಂಗಲ್ ಆಗಿ ಸಿಕ್ಕರೆ ಚಿರ ಅಲ್ಲಿ ಕರಡಿಗಳು ದಾಳಿ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಈ ಹಿಂದೆ ಆ ಭಾಗದಲ್ಲಿ ಕರಡಿ ದಾಳಿಗಳಾಗಿದ್ದಾವೆ. ದೇವಸಮುದ್ರ ಗ್ರಾಮದಲ್ಲಿ ಜನರು ಕರಡಿಯನ್ನು ನೋಡಿ ಭಯಭೀತರಾಗಿ ಮನೆಗೆ ಓಡಿ ಹೋಗ್ತಿರುವಂಥ ದೃಶ್ಯಗಳು ಕಂಡುಬರ್ತಾ ಇತ್ತು. ಬಟ್ ಆ ಭಾಗದಲ್ಲಿ ಈಗ ಆಹಾರವನ್ನು ಅರಸಿ ಹಳ್ಳಿಗಳತ್ತ ಕರಡಿಗಳು ನುಗ್ಗಿ ಬರ್ತಾ ಇದ್ದಾವೆ.
ಕೊಡಿ. ಏ ಸಾಕಿದಾವ ಕೊಡಿ, ಕೊಳಗ ಏನು ಕಟ್ಟಿಲ್ಲ ಮತ್ತೆ?
ಸಾಕಿರೋ. ಹ್ಞೂ, ಸಾಕಿರಿ.
ಕೊಡಿ.